news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಗೊಬ್ಬರಗುಂಟೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಆವತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊಬ್ಬರಗುಂಟೆ ಗ್ರಾಮದ ಹಾಲು ಉತ್ಪಾದಕರ ಸಂಘದ ನೂತನ ಅಧ್ಯಕ್ಷರಾಗಿ ಮುನಿಕೃಷ್ಣ ಹಾಗೂ ನೂತನ ಉಪಾಧ್ಯಕ್ಷರಾಗಿ ಚಂದ್ರಶೇಖರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ದೇವನಹಳ್ಳಿ ಸಹಕಾರಿ ಅಭಿವೃದ್ಧಾಧಿಕಾರಿ ಚೇತನ ಆರ್ ರವರು ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯವನ್ನ ನಿರ್ವಹಿಸಿ ತಿಳಿಸಿದರು. ಕಾಂಗ್ರೆಸ್ ಕಸಬಾ ಹೋಬಳಿ ಅಧ್ಯಕ್ಷ ಹಾಗೂ ಗೊಬ್ಬರಗುಂಟೆ ಗ್ರಾಮದ ಮುಖಂಡರಾದ ಗೋಪಾಲಕೃಷ್ಣರವರು ನೂತನವಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನ ಅಭಿನಂದನೆಗಳನ್ನ ತಿಳಿಸುತ್ತಾ ಮಾತನಾಡಿದರು. ಬೆಳೆಯುತ್ತಿರುವ ತಂತ್ರಜ್ಞಾನವನ್ನ ರೈತರು ಗಮನದಲ್ಲಿ ಇಡುತ್ತಿದ್ದಾರೆ. ಗ್ರಾಮೀಣ ಭಾಗಗಳಲ್ಲಿ ಹೈನುಗಾರಿಕೆ ಕ್ಷೀಣಿಸುತ್ತಿದೆ. ಬೇಸಿಗೆ ಸಂದರ್ಭಗಳಲ್ಲಿ ಹಾಲಿನ ಉತ್ಪಾದನೆ ಕಡಿಮೆಯಾಗುತ್ತಿದೆ. ರೈತರು ಗ್ರಾಮೀಣ ಭಾಗದಲ್ಲಿರುವ ರೈತರು ಹೈನುಗಾರಿಕೆಗಾಗಿ ಹೆಚ್ಚಿನ ಒತ್ತನ್ನ ಕೊಡಬೇಕು. ಡೇರಿಗೆ ಆಯ್ಕೆಯಾದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ಆಡಳಿತ ವರ್ಗ ಒಗ್ಗೂಡಿ ರೈತರಿಗೆ ಅನುಕೂಲವನ್ನ ಮಾಡುವಂತೆ ಮತ್ತು ಡೇರಿ ಅಭಿವೃದ್ಧಿ ಕಡೆಗೆ ಗಮನವನ್ನ ಹರಿಸಬೇಕು ಎಂದು ತಿಳಿಸಿದರು.
ಇದಾದ ಯಾವತ್ತೂ ಯಾವ ಅಧ್ಯಕ್ಷರಿಗೂ ಅಂತ ಕೆಟ್ಟ ಹೆಸರು ಯಾರು ತಗೊಂಡಿಲ್ಲ, ಚೆನ್ನಾಗೇ ನಡ್ಕೊಂಬಂದೈತೆ. ಈಗಲೂ ಸಹ ಏನೋ ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಾವು ಇದನ್ನು ಉಳಿಸ್ಕೊಂತೀವಿ. ಡೈರಿ ಅಭಿವೃದ್ಧಿ ಪಡಿಸೋದಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ನಾವು ಪ್ರಯತ್ನ ಪಡ್ತೀವಿ. ಆಮೇಲೆ ಇನ್ನೂ ಹೆಚ್ಚಿನ ಹಾಲು ಶೇಖರಣೆ ಆಗೋದಕ್ಕೆ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಒಂದು ಸ್ವಲ್ಪ ಲೋನು ಅದು ಇದು ಕೊಡಿಸಿ, ಹಸುಗಳನ್ನು ಸ್ವಲ್ಪ ಜಾಸ್ತಿ ಮಾಡಿಸಿ, ಹಾಲು ಈಗೆಲ್ಲ ಎಲ್ಲ ಡೈರಿಗಳಲ್ಲೂ ಕಡಿಮೆ ಆಗ್ತಾ ಇದೆ. ಅದನ್ನು ಸ್ವಲ್ಪ ಹೆಚ್ಚಿಗೆ ಮಾಡೋದಕ್ಕೆ ನಮ್ಮ ಕೈಲಾದ ಪ್ರಯತ್ನ ನಾವು ಪಡ್ತೀವಿ. ನಮ್ಮ ಒಟ್ಟು 12 ಜನ ಸದಸ್ಯರಿದ್ದಾರೆ. 12 ಜನದಲ್ಲಿ ನಾವು 8 ಜನ ಇದ್ದೀವಿ. 4 ಜನ JDS BJP ಮೈತ್ರಿ ಇದ್ದಾರೆ.
ಈಗ ಹಣ ಬೇಸಿಗೆ ಇರೋದ್ರಿ.
ರೈತರು ಅದನ್ನ ಅಳವಡಿಸ್ಕೊಂಡ್ರೆ ಸರ್ಕಾರ ಕರೆಕ್ಟಾಗಿ ಕರೆಂಟ್ ಕೊಟ್ಟು ನೀರು ಬಂದ್ರೆ ರೈತರು ಬೆಳೆ ಬೆಳ್ಕೊಂಡು ಹಸು ಸಾಗಾಣಿಕೆ ಸರೋತದೆ.
ಬೇಸಿಗೆ ಇದೆ.
ಈ ತರ ಕರೆಂಟ್ ಪ್ರಾಬ್ಲಮ್ ಆಗಿ ನೀರುಗಳು ಇಲ್ಲ ಅಂತಂದ್ರೆ ಹಸು ರೈತರು ಬೆಳೆ ಮೇವು ಬೆಳೆಯಕ್ಕಾಗಲ್ಲ, ಹಸುಗಳಲ್ಲಿ ಹಾಲು ಕಮ್ಮಿ ಆಟೋಮೆಟಿಕಲ್ ಕಮ್ಮಿ ಆಗೇ ಆಗ್ತದೆ. ರೈತರು ಪಾಪ ಏನು ಮಾಡೋಕ್ಕಾಗಲ್ಲ. ಮೊದಲನೇದಾಗಿ ನೀರು ಬರಬೇಕು ಫಸ್ಟ್. ಕೆರೆಗಳಲ್ಲಿ ತುಂಬಿ ಬಾವಿಗಳಲ್ಲಿ ನೀರು, ಬೋರ್ಗಳಲ್ಲಿ ನೀರು ಬಂದ್ರೆ ಆಮೇಲೆ ರೈತರು ಅದರಲ್ಲಿ ಮೇವು ಬೆಳೆದು ಹಸುಗಳ ಹಾಲು ಉತ್ಪಾದನೆ ಜಾಸ್ತಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಏನೇನಿದೆ ಅದನ್ನ ನಮ್ಮ ಕೈಲಾದ ಮಟ್ಟಿಗೆ ಜನರಿಗೆ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಆಯ್ಕೆಯಾದ ನೂತನ ಅಧ್ಯಕ್ಷ ಹಾಗೂ ನೂತನ ಉಪಾಧ್ಯಕ್ಷ ಮತ್ತು ನಿರ್ದೇಶಕರಿಗೆ ಕಾಂಗ್ರೆಸ್ ಮುಖಂಡರು ಅಭಿನಂದನೆಯನ್ನ ಸಲ್ಲಿಸುವುದರ ಮೂಲಕ ಕಾಂಗ್ರೆಸ್ ಮುಖಂಡರು ಮತ್ತು ಗ್ರಾಮಸ್ಥರು ಶುಭಾಶಯಗಳನ್ನ ಕೋರಿದರು. ಈ ಸಂದರ್ಭದಲ್ಲಿ ದೇವನಹಳ್ಳಿ ತಾಲೂಕು ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಭುವನಹಳ್ಳಿ ಮುನಿರಾಜುರವರು ಅವಿರೋಧ ಆಯ್ಕೆಯಾದವರನ್ನ ಅಭಿನಂದಿಸಿ ಮಾತನಾಡಿದರು.
ಅಂದರೆ ತಾರೀಕು
8/2/2024ರಂದು ನಮ್ಮ ಗೊಬ್ಬರಗುಂಟೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆದು ಎಷ್ಟು 15 ದಿನ ಆಗಿತ್ತು, 15 ದಿವಸ ಆಗಿತ್ತು. ಇವತ್ತು ಅಧ್ಯಕ್ಷರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ನಮ್ಮ ಅಧ್ಯಕ್ಷರು ಮುನ್ಕೃಷ್ಣಪ್ಪನವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಚಂದ್ರಶೇಖರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತಾ, ಶುಭಾಶಯಗಳನ್ನು ತಿಳಿಸ್ತಾ, ಈ ಇಬ್ಬರ ಮುಂದಾಳತ್ವದಲ್ಲಿ ಇನ್ನು ಉಳಿದ 9 ಜನ ಡೈರೆಕ್ಟರ್ಗಳು ಸೇರಿ ಸೇರಿ ಈ ಒಂದು ಸಹಕಾರ ಸಂಘ ಚೆನ್ನಾಗಿ ನಡೆಯೋದಕ್ಕೆ ಅವರ ಒಂದು ಹೃತ್ಪೂರ್ವಕ ಇದು ಸ್ವಾಗತ ಭಾಳ ಮುಖ್ಯವಾಗಿರುತ್ತೆ. ಅವರೆಲ್ಲ ಸಹಕಾರ ಕೊಟ್ಟು ಇಲ್ಲಿ ಈಗ ಏನು ಹಾಲು ಉತ್ಪಾದನೆ ಸಿಗ್ತಾ ಇದೆ, ಬರುವ ದಿನಗಳಲ್ಲಿ ಇದೇ ಥರ ಸಿಗಲಿ ಅಂತ ನಾನು ಅವ್ರಿಗೆ ನಡೆಸ್ಕೊಂಡು ಹೋಗ್ಬೇಕು ಅಂತ ತಿಳಿಸ್ತಾ, ಯಾಕಂದರೆ ನಮ್ಮ ಕಡೆ ಎಲ್ಲ ಈಗ 300-400 ಲೀಟ್ರ್ ಹೋಗ್ತಾ ಇರೋ ಡೈರಿಲೆಲ್ಲ ಬರೀ 40-50 ಲೀಟ್ರ್ ಹೋಗ್ತಾ ಐತೆ. ಹಂಗೆ ಮಾಡಬೇಡ್ರಿ ನೀವು, ಇನ್ನೂ ಚೆನ್ನಾಗಿ ಇವಾಗ ನಿಮ್ಗೆ ಎಷ್ಟಾಗುತ್ತೆ ಮನವರಿಕೆ ಮಾಡಿಕೊಡ್ತಾ, ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆಸಿ ನನಗೂ ಒಂದು ಈ ವೇದಿಕೆ ಹಂಚ್ಕೋಕೆ ಅವಕಾಶ ಮಾಡಿಕೊಡಂಥ ಎಲ್ಲ ಗೊಬ್ಬರಗುಂಟೆ ಗ್ರಾಮಸ್ಥರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯವಾಗಿ ನಮ್ಮ ಈ ಗ್ರಾಮದ ಮುಖಂಡನಾದ ಗೋಪಾಲ್ ಕೃಷ್ಣನಿಗೂ ನನ್ನ ವಂದನೆ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಅವಿರೋಧ ಆಯ್ಕೆಯಾದವರನ್ನ ಅಭಿನಂದಿಸಿ ಸಹಕಾರಿ ಒಕ್ಕೂಟದ ನಿರ್ದೇಶಕ ಸಂಪಂಗಿ ಗೌಡರವರು ಮಾತನಾಡಿದರು.
ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ಮುನಿಕೃಷ್ಣಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಚಂದ್ರಶೇಖರ್ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಇನ್ನು ಒಳ್ಳೆಯ ಗುಣಮಟ್ಟದ ಹಾಲನ್ನು ಶೇಖರಣೆ ಮಾಡಿ, ಈಗ ಏನು 450-500 ಲೀಟರ್ ಹಾಲು ಶೇಖರಣೆ ಆಗ್ತಾ ಇದೆ, ಇದಿನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು, ಹೆಚ್ಚು ಹಾಲು ಶೇಖರಣೆ ಆಗಬೇಕು. ಈ ಗೊಬ್ಬರಗುಂಟೆ ಗ್ರಾಮವನ್ನು ಮಾದರಿ ಹಾಲು ಉತ್ಪಾದಕ ಸಹಕಾರ ಸಂಘವನ್ನಾಗಿ ಮಾಡಬೇಕು ಅಂತೇಳಿ ಈಗ ಏನು ಚುನಾಯಿತರಾಗಿದ್ದಾರೆ ಇವರನ್ನ ಅಭಿನಂದಿಸ್ತಾ, ಹಾಗೆ ನಮ್ಮ ಮುಖಂಡರಾದಂಥ ಗೋಪಾಲಕೃಷ್ಣವ್ರನ್ನು ಸಹ ಈ ಒಂದು ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗೋದಕ್ಕೆ ಹೆಚ್ಚು ಶ್ರಮ ವಹಿಸಿದ್ದಾರೆ. ಅವ್ರನ್ನೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ.
ಗೊಬ್ಬರಗುಂಟೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ಪ್ರಕ್ರಿಯೆ ಮುಗಿದ ನಂತರ ದೇವನಹಳ್ಳಿ ಸಹಕಾರಿ ಅಭಿವೃದ್ಧಾಧಿಕಾರಿ ಹಾಗೂ ಚುನಾವಣಾ ಅಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸಿದ ಚೇತನಾ ಆರ್ ರವರು ಚುನಾವಣೆ ನಡೆದ ಮಾಹಿತಿಯನ್ನ ತಿಳಿಸಿದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಇಂದು ದಿನಾಂಕ ನಿಗದಿಯಾಗಿತ್ತು. ಅದರಂತೆ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಮುನಿಕೃಷ್ಣಪ್ಪ ಬಿನ್ ನಾರಾಯಣಪ್ಪ ಇವರು ನಾಮಪತ್ರ ಸಲ್ಲಿಸಿದ್ರು. ಅಧ್ಯಕ್ಷ ಸ್ಥಾನಕ್ಕೆ ಏಕಮಾತ್ರ ನಾಮಪತ್ರ ಸ್ವೀಕೃತ ಆಗಿದ್ದರಿಂದ ಶ್ರೀ ಮುನಿಕೃಷ್ಣಪ್ಪ ಬಿನ್ ನಾರಾಯಣಪ್ಪ ಅವರನ್ನು ಆಡಳಿತ ಮಂಡಳಿ ಮುಂದಿನ 5 ವರ್ಷದ ಅವಧಿಗೆ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿ ಸಭೆಯಲ್ಲಿ ಘೋಷಿಸಿದ್ದೇನೆ. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಜಿ ಚಂದ್ರಶೇಖರ್ ಬಿನ್ ಗೋಪಾಲಪ್ಪ ರವರ ಏಕಮಾತ್ರ ನಾಮಪತ್ರ ಸ್ವೀಕೃತ ಆಗಿದ್ದು, ಅದರ ಸದರಿ ಸ್ಥಾನಕ್ಕೂ ಕೂಡ ಏಕಮಾತ್ರ ನಾಮಪತ್ರ ಸ್ವೀಕೃತ ಆಗಿರೋದ್ರಿಂದ ಶ್ರೀ ಜಿ ಚಂದ್ರಶೇಖರ್ ಬಿನ್ ಗೋಪಾಲಪ್ಪ ಅವರನ್ನು ಆಡಳಿತ ಮಂಡಳಿಯ ಮುಂದಿನ 5 ವರ್ಷಗಳ ಅವಧಿಗೆ ಉಪಾಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾದ ಡೈರೆಕ್ಟರ್ಸ್ ಟೋಟಲಿ 12 ಜನ. ಅದರಲ್ಲಿ ಒಬ್ಬರು ಗೌರ್ಮೆಂಟ್ ನಾಮಿನಿ, 11 ಜನ ಚುನಾಯಿತರಾಗಿದ್ದವರು, 12ನೇವರು ಗೌರ್ಮೆಂಟ್ ನಾಮಿನಿ.
ತಮ್ಮ ಹೆಸರು?
ಚೇತನ.
ಏನಾಗಿದೆ?
ಚೇತನ ಆರ್, ಅಭಿವೃದ್ಧಿ ಅಧಿಕಾರಿ, ದೇವನಹಳ್ಳಿ ತಾಲೂಕು. Thank you.
ಈ ಸಂದರ್ಭದಲ್ಲಿ ಚೀಮಾಚನಹಳ್ಳಿ ಕಾಂಗ್ರೆಸ್ ಮುಖಂಡರಾದ ರಾಮಚಂದ್ರಪ್ಪರವರು, ಬಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಪಿ ಮುನಿರಾಜುರವರು, ಎಂಪಿಸಿಎಸ್ ನೂತನ ಅಧ್ಯಕ್ಷ ಮುನಿಕೃಷ್ಣಪ್ಪ, ಉಪಾಧ್ಯಕ್ಷರಾದ ಚಂದ್ರಶೇಖರ್, ನಿರ್ದೇಶಕರುಗಳಾದ ಜಿ ಕೃಷ್ಣಪ್ಪ, ಜಿ ಗೋಪಾಲಗೌಡ, ಗೌಡಪ್ಪ, ಬಸವನರಾಜು, ರಾಮಾಂಜನಪ್ಪ, ಬಚ್ಚೇಗೌಡ, ಶಾರದಮ್ಮ, ಜ್ಯೋತಿ, ರಾಜಣ್ಣ, ಸುಬ್ರಮಣಿ, ಡೇರಿ ಕಾರ್ಯದರ್ಶಿ ಕೇಶವಮೂರ್ತಿ, ಚುನಾವಣಾಧಿಕಾರಿ ಚೇತನ ಆರ್, ಹಾಲು ಉತ್ಪಾದಕರು, ಗ್ರಾಮಸ್ಥರು ಇನ್ನಿತರರು ಹಾಜರಿದ್ದರು.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ, ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೈಹ ಪರ ಸಾಧನವು. ಕಷ್ಟಗಳನ್ನ ಬದುಕಿವನು ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ. ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ನಿಸಲಿ, ರಾಜ್ಯಗಳಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ, ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೈಹ ಪರ ಸಾಧನವು. ಕಷ್ಟಗಳನ್ನ ಬದುಕಿವನು ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ.
ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು, ರಾಜ್ಯಗಳು ನಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.